ಒಂದು ವಾರದೊಳಗಡೆ ಸ್ಕ್ಯಾನ್ ಕಾಪಿ ರೆಕಾರ್ಡನ್ನು ಡೈರೆಕ್ಟಾಗಿ ನಾವು ಇಲ್ಲಿಂದನೇ ಕೊಡ್ತೀವಿ. ಸೊ ಹಿಂದೆ ಏನೇನು ಹೇಳ್ತಿದ್ರು, ಅವರ ರೆಕಾರ್ಡ್ ಸಿಕ್ಕಿಲ್ಲ, ಅದು ಇದು ಅಂತ ಏನಿಲ್ಲ. ಡೈರೆಕ್ಟಾಗಿ ಯಾರು ಹಾಕಿದರೆ, ನಮ್ಮಲ್ಲಿ ರೆಕಾರ್ಡ್ ಇದ್ದರೆ ಇಮಿಡಿಯೇಟ್ಲಿ ಒಂದು ವಾರದೊಳಗಡೆ ನಾವು ಅವರಿಗೆ ಡಿಜಿಟಲ್ ಕಾಪಿಯನ್ನು ಕೊಡ್ತೇವೆ ಅಂತ ಈ ಮೂಲಕ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಸಿರಾ ತಾಲೂಕಿನಲ್ಲಿ ಅತ್ಯಂತ ಹಳೆಯ ತಾಲೂಕು, ಹಳೆಯ ದಾಖಲೆಗಳಿರ್ತಕ್ಕಂಥದ್ದು. ಸುಮಾರು ಮೂವತ್ತೆರಡು ಲಕ್ಷ ದಾಖಲೆಗಳು ನಮ್ಮಲ್ಲಿದೆ. ಯಾವ ದಾಖಲೆ ಯಾರು ಕೇಳ್ತಾರೆ, ಎಲ್ಲಿದೆ, ಏನಿದೆ ಅಂತೇಳಿ ಗೊತ್ತಾಗ್ತಿಲ್ಲ. ಅದಕ್ಕೆ ಈ ಎಲ್ಲ ದಾಖಲೆಗಳು ಕೂಡ ಡಿಜಿಟಲೈಸೇಷನ್ ಮಾಡಬೇಕು. ಅಂದರೆ ಅಂದರೆ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ ಅದು ಶೇಖರಿಸಿಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಸುಮಾರು ಎಷ್ಟು ಒಂದು ಆರು ತಿಂಗಳಾಯ್ತಾ, ಎಂಟು ಒಂದು ವರ್ಷ ಅಂದರೆ ಇಡೀ ತುಮಕೂರು ಜಿಲ್ಲೆಯಲ್ಲಿ ಸಿರಾ ತಾಲೂಕಿನಲ್ಲಿ ಮಾತ್ರ ಈ ರೀತಿಯಾಗಿ ಸ್ಕ್ಯಾನ್ ಮಾಡಿ ಅದನ್ನು ಕಂಪ್ಯೂಟರ್ನಲ್ಲಿ ಶೇಖರಿಸಿಟ್ಟಿರ್ತಕ್ಕಂಥದ್ದು. ಈಗ ಯಾರು ಕೂಡ ತಿದ್ದಕ್ಕೆ ಬರೋದಿಲ್ಲ. ಈಗ ಯಾರಾದರೂ ಕಾಪಿ ಬೇಕು ಅಂತಂದರೆ ಅರ್ಜಿ ಹಾಕಿದ ತಕ್ಷಣ ಒಂದು ವಾರ ಹತ್ತು ಹತ್ತು ದಿವಸದಲ್ಲಿ ನಿಮಗೆ ದಾಖಲೆ ದಾಖಲೆಗಳು ಸಿಗ್ತದೆ. ಅಂದರೆ ಎಲ್ಲೋ ಒಂದು ಕಡೆಗೆ ಮಧ್ಯವರ್ತಿಗಳು ದಾಖಲೆಗಳನ್ನು ತಿದ್ದಿ ತಿದ್ತಾ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಮಧ್ಯವರ್ತಿಗಳಿಂದ ದೂರ ಇರೋದಕ್ಕೆ ಸಾಧ್ಯ ಆಗಿದೆ. ಬಹುಶಃ ಇದೊಂದು ದೊಡ್ಡ ಬೆಳವಣಿಗೆ. ಇದು ಹೆಚ್ಚು ಕಡಿಮೆ ಒಂದು ವರ್ಷ ಒಂದು ವರ್ಷ ಆಯಿತು ಈಗ ಡಿಜಿಟಲೈಸೇಷನ್ ಪ್ರಾರಂಭ ಆಗಿ. ಈಗ ಮುಗಿಯೋ ಮುಗಿಯೋ ಹಂತದಲ್ಲಿದೆ. ಈಗ ಕಾ ನಿನ್ನೆಯಿಂದ ಕಾಪಿನೂ ಕೂಡ ಕೊಡ್ತಾ ಇದ್ದಾರೆ. ಈಗ ಮೊದಲನೇ ಕಾಪಿ ಬಾಲಾಯಿಗೆ ಕೊಡ್ತಾ ಇದ್ದೀವಿ.
ಇದಕ್ಕೆ ಎಮ್ ಎಲ್ ಅವರು ತುಂಬಾ ಮುತುವರ್ಜಿ ವಹಿಸ್ಕೊಂಡು ಶಿರಾಕೆನೆ ಆಗಬೇಕು ಅಂತ ಪಟ್ಟು ಹಿಡ್ಕೊಂಡು ಶಿರಾಕೆ ತಂದ್ಬಿಟ್ಟು ಆ, ನಮ್ಮದೇ ಫಸ್ಟ್ ತಾಲೂಕಾಗಿದೆ. ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ನೂ ಒಂದು ಸುಮಾರು ಇನ್ನೂ ಒಂದು ತಿಂಗಳು ಕೆಲಸ ಇದೆ. ಸೊ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಡಿಜಿಟಲೈಸೇಷನ್ ಆಗಿದೆ. ಇನ್ನು ಯಾವುದೂ ನಾವು ಇಲ್ಲಿಂದಾನೇ ಕೊಡ್ತಾ ಇದ್ದೇವೆ. ಸೊ ಇದಕ್ಕೆ ಎಮ್ ಎಲ್ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ. ಅವರು ಒಂದು ನಾ ಧನ್ಯವಾದ ತಿಳಿಸ್ತೇನೆ.